ಇವ ನಿನ್ನಿಂದ ಗಂಟು ಬಿದ್ದನ್ನ ಹೊಕ್ಕೇನೆ ಅಂತೇಳಿ ಏನು ದಾದ ಮಾಡುವಲ್ಲಲ್ವೇ? ಅಲ್ಲ, ಎಲ್ಲ ಕಾರ್ಯನೂ ಮುಗ್ದುವು ಅಲ್ವೇ? ಎಷ್ಟು ದಿನ ಅಂತ ಇರ್ಲ ಇನ್ನ ಹಿಂಗ ಇಲ್ಲೇ. ಅಲ್ಲಿ ನಮ್ಮ ಅತ್ತಿ, ನಮ್ಮ ಮಾವ, ಒಳ್ಳೆ ನನ್ನ ಗಂಡಂತಿ ನಿನ್ನಿಂದ ಫೋನ್ ಮಾಡಾಕತ್ತಾನ. ನಿನ್ನೆ ಬರ್ತೀಯನ್ ದಾರಿ ನೋಡಿದೆ, ನಿನ್ನೆ ಬರಲೇ ಇಲ್ಲ ಅಂತ ಹೇಳಿ. ಅನ್ನಗರ ಹೇಳು, ಅಪ್ಪಗರ ಹೇಳ್ವಿ, ನಾನು ಹೋಗ್ಬಿಟ್ಟು ಬಾ ಅಂತ ಹೇಳಿ. ಅಲ್ಲ ಮಗಳ, ಇನ್ನೊಂದು ನಾಲ್ಕು ದಿನ ಇರ್ತಿದ್ದೆಲ್ಲ, ಇದ್ದಂಗಾಗ್ಲಿಲ್ಲ ಬಿಟ್ಟಂಗಾಗ್ಲಿಲ್ವ ಈ ಮದ್ವೆ ಗದ್ದಲ್ದಾಗ? ಅಲ್ಲ, ಆರಾಮ್ ಇನ್ನೊಂದು ನಾಲ್ಕು ದಿನ ಇದ್ದು ಹೋಗಿದ್ದೆಲ್ಲ. ಇವ ಮತ್ತೊಂದಿನ ನಿನ್ನ ಹಳೆಯನ್ ಕರ್ಕೊಂಡು ಬರ್ತಾನೆ. ಅಲ್ಲ, ಅವ್ರು ನೋಡಿದಿಲ್ಲೋ ಏನೋ ಎಮರ್ಜೆನ್ಸಿ ಕೆಲಸ ಅಂತ ಹೇಳಿ ಆಗಿಂದಾಗ ಹೋಗ್ಬಿಟ್ರು. ಅಲ್ಲ, ಈಗ ನಾನು ಹೋಗಿ ಇಲ್ಲೇ ಉಳ್ಕೊಂಡ್ರೆ ಹೆಂಗ್ವೆ? ಅಲ್ಲ, ಅಡುಗೆದೆಲ್ಲ ತೊಂದರೆ ಆಗತ್ತ. ಅದಾರ ಬಿಡು, ಮನ್ಯಾಗ ಕೆಲಸ್ತಾರ. ಅವ್ರಿದ್ರು ನಾ ಮಾಡ್ದಂಗೆ ಆಗ್ಬೇಕಲ್ವೇ?
ಅಲ್ಲ ಸುಧಾ, ಹೊಂಟ ಬಿಟ್ಟೆಯ? ಅಲ್ಲ, ನೀ ಹೊಂಟ್ರ ನನಗೂ ಜೀವ ಗಮ್ಸಂಗಿಲ್ಲ.
ಅಲ್ಲ, ಮತ್ತೆ ಬರ್ತೇನೆ ನಾನು. ನಮ್ಮ ಮನೆಯವರು ಏನೋ ಅರ್ಜೆಂಟ್ ಐತೆ ಅಂತ ಹೇಳಿ ಹಂಗೆ ಹೋಗ್ಬಿಟ್ರು, ನೀನು ನೋಡಲಿಲ್ಲ ಅವ್ರನ್ನ.
ಮೊನ್ನೆ ಅಂದ್ರಿ ನೀವು ಏನೋ ಎಮರ್ಜೆನ್ಸಿ ಐತಿ ಅಂತೇಳಿ ಹೋದ್ರು ಅಂತೇಳಿ.
ಹ್ಞೂ, ಎಮರ್ಜೆನ್ಸಿ ಐತೆ ಅಂತೇಳಿ ಹೋದ್ರು. ಈಗ ನನಗೆ ಬಾ ಬಾ ಅಂತ ಫೋನ್ ಮಾಡತ್ರ. ಮತ್ತು ನಾನು ಬಂದು ಎಷ್ಟು ದಿನ ಆಯಿತು, ಸುಮಾರು ಒಂದು ತಿಂಗಳ ಮೇಲೆ ಆಯಿತು. ಅಲ್ಲೆಲ್ಲ ಕೆಲಸಗಳು ಭಾಳ ಅದಾವ. ಶಾರದಾ, ಮತ್ತೆ ಬರ್ತೇನೆ ನಾನು.
ಅಲ್ಲ, ನೀವು ಒಂಥರ ಫ್ರೆಂಡ್ ಥರ ಇದ್ರಿ ನನಗೆ ಮನೆಯೊಳಗೆ. ನನ್ನ ಕಡೆ ಊರ ಕಡೆ ನೆನಪ ಆಗ್ತಿರ್ಕಿಲ್ಲ ನೀವು ಇದ್ದಿದ್ದಕ್ಕೆ. ಈಗ ಬೇಜಾರಾಗ್ತಾ ಐತಿ ನೀವು ಹೋಗೋದಕ್ಕೆ.
ಏನು ಬೇಜಾರು ಮಾಡ್ಕೊಕ್ ಹೋಗ್ಬೇಡ್ರಿ, ನಾನು ಮತ್ತೆ ಬರ್ತೇನೆ. ಆಗಾಗ ಹೋಗೋದು ಬರೋದು ಮಾಡ್ಕೊತ ಇರ್ತೇನೆ. ಆಮೇಲೆ ನೀವು ಅಣ್ಣ ಒಂದ್ಸರಿ ನಮ್ಮ ಊರಿಗೆ ಬರ್ಬೇಕು, ನಾನು ಫೋನ್ ಮಾಡಿ ಕರಿತೇನೆ ನಿಮಗೆ.
ಹ್ಞೂ ಸರಿ ಆಯ್ತು, ಬರ್ತೀವಿ.
ಹ್ಞೂ ತಡಿವ ನೋಡು, ನಂಗೆ ನಿಮ್ಮ ಅಣ್ಣಗೆ ಕೇಳ್ತೇನೆ. ನಿಮ್ಮ ಅಣ್ಣ ಹೋಗಾನೆ, ನಿಮ್ಮ ಅಪ್ಪ ಹೋಗಾನೆ ಬಿಟ್ಟು ಬರಕ. ಹ್ಞೂ ಆಯ್ತು, ಕೇಳ್ಬೆ, ಯಾರು ಬರ್ತಾರ ನೋಡು, ಬಿಟ್ಟು ಬಾ ಅಂತ ಹೇಳು.
ಅಲ್ಲ, ನೀವು ಇಲ್ಲೇನು ಮಾಡತ್ತೀರಿ?
ಯಾಕೆ ಶಾರದಾ, ಏನಾಯ್ತು? ಅಲ್ಲ, ಬೆಡ್ರೂಮ್ನಾಗಿರ್ದ ಮತ್ತೆಲ್ಲಿರ್ಬೇಕು? ಹೊಸ್ದಾಗಿ ಮದುವೆ ಆಗೈತಲ್ಲ ನಮ್ದು.
ರೀ, ಅಲ್ಲ, ಹೊಸ್ದಾಗಿ ಮದುವೆ ಆದ್ರೆ ಮೂರು ಹೊತ್ತು ಬೆಡ್ರೂಮ್ನ್ಯಾಗ ಕುಂದ್ರಂತಾರಣ ನಿಮ್ಗೆ? ಅಲ್ಲೇ ಇವ್ರು ಸುಧಾರ್ ಊರಿಗೆ ಹೋಗ್ತಾನೆ ಆತಾರ.
ಹೌದಾ? ಅಯ್ಯೋ, ಈಗೆಲ್ಲಿ ಹೋಗ್ತಾಳ ಬಿಡು, ಇನ್ನೊಂದು ವಾರ ಇರ್ಲಿ ಬಿಡು. ಅಲ್ಲ, ಈಗಾರ ಅರ್ಜೆಂಟ್ ಏನೈತಿ?
ಅಲ್ಲ, ನಿಮ್ದು ಅರ್ಜೆಂಟ್ ಇಲ್ಲ ಅಂತ ಹೇಳಿ ಅವ್ರದ್ದು ಇಲ್ಲ ಅಂತೀರಣ. ಅವ್ರ ಮನ್ಯಾಗ ಏನೋ ಫೋನ್ ಮಾಡತ್ತಾರಂತ ಬಾ ಅಂತ ಹೇಳಿ, ಅದಕ್ಕೆ ಅಣ್ಣ ನಂಗೆ ಬಿಟ್ಟು ಬರ್ತಾರನ್ನ ಕೇಳ್ರಿ ಅತ್ತಿಗೆಮ್ಮ ಅಂತ ನಾತಿದ್ರು ನೋಡ್ರಿ. ಹೋಗಿ ಮಾತಾಡ್ಸೋಗಿ ಅವ್ರ ನಟ.
ಹೌದಾ? ಹ್ಮ್ ಸರಿ ತಡಿ, ಮಾತಾಡ್ಸ್ತೇನೆ.
ಯವ್ವ, ಮುಂಜಾನೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾತು. ಶಪ್ಪ, ಇನ್ನೂ ಅದಾವ ಅರ್ವಿ ಮಾಡಿಸ್ಬೇಕು. ಎಲ್ಲ ಮಡ್ಚಿಟ್ಬಿಟ್ರೆ ಅದಟ್ಟು ಕೆಲಸ ಮುಗೀತು. ಅತ್ತೆ ಅಂತ ಕಾಲೇಜಿಗೆ ಹೋದ, ಈಗ ಎಲ್ಲಿ ಹೋದ್ಲನ ಗೌರಿ? ಎಲ್ಲಿ ಹೋಗೈತೆ ಏನೈತೆ? ಸಾವಿತ್ರಿ, ಏ ಸಾವಿತ್ರಿ, ಏನ್ ಮಾಡಕತ್ತೀಯ? ಯಾರ ಕರೆದಂಗ ಆತ? ಯಾರ ಒಳಗ್ ಬರ್ರಿ ಕಡೆ. ಅಯ್ಯ ಚಿಗವ್ವ, ನೀನೇನ? ಬಾರ ಬೇ, ಕುಂದ್ರ ಬಾ. ನಾ ಯಾರ ಮಾಡೇನ್ ನೋಡು.
ನಾನು ಹಂಗ ಬನ್ನೇವ. ಆಗೈತನ ಕೆಲಸ ಎಲ್ಲ? ಕುಂತು ಬಿಟ್ಟಿದ್ದೆ ಆರಾಮ. ಮಗಳೆಲ್ಲ ಹೋದ್ಲ? ಕಾಲೇಜಿಗೆ ಹೋಗ್ಯಾಣ?
ಹ್ಞೂ ಬೇ, ಎಲ್ಲ ಹೊರೆ ಮಾಡೇನ್ ನೋಡು. ಇನ್ನೂ ಒಂದಿಟ್ಟು ಐತಿ ಅರಿಬಿ ಮಡ್ಚಿಡ್ಬೇಕು. ಅರಿಬಿ ಗಿರಿಬಿ ಎಲ್ಲ ತೊಳೆದು ನೆಲ ಒರೆಸೋದು, ಜಳಕ ಪೂಜೆ ಎಲ್ಲ ಆತ್ವ. ನನ್ಗ ಬ್ಯಾಸರದಂಗ ಅದಿಷ್ಟು ಮಾಡಿ ಅರಿಬಿ ಒಂದೆರಡು ಮಾಡಿಸ್ಬೇಕಾ. ಒಂದಿಟ್ಟು ಅನ್ನಕ್ಕಿಟ್ಟು ಅರಿಬಿ ಮಡ್ಚಿದ್ರ ಆತ್ ಬಿಡತ್ತ ಅಂತ ಕುಂತೆ ನೋಡ್ ನಾನು.
ಹೌದನ?
ಮತ್ತೆ ನೀವೆಲ್ಲ ಎಂತಮ್ಮ?
ಇನ್ನು ಕರೆಂಟ್ ಬಂದಾವಂತ ನೀರ್ ಹಾಸ್ಬೇಕಂತೆ ಹೋದ್ರ ಅವರು ನಾಷ್ಟ ಅಷ್ಟ ಮಾಡಿ ಹೋಗ್ಯಾರ, ಊಟಕ್ಕೆ ಮನೆಗೆ ಬರ್ತಾನಂದಾರ.
ಅಯ್ಯ, ನಿನಗೊಂದು ವಿಚಾರ ಗೊತ್ತೈತೇನೆ?
ವಿಚಾರ ಯಾಕೆ ಬೇ? ಯಾರಿಗಾರ ಏನ್ರ ಆಗೈತನ? ಮತ್ತೆ ಯಾವಾರ ಸತ್ಗಿತ್ತು ಊರಾಗ?
ಅಯ್ಯ, ಸತ್ತಿದ್ವಲ್ಲ ಬಿಡ ಇವ. ಅಮ್ಮ ಈಕಿ ಯಾರ ಸಂಧ್ಯಾ ಒಂದು ಮನಿ ಇತ್ತಲ್ಲ ಇವ ಬಾಜುಕ, ನಿನ್ನ ಮಗಳ ಜೋಡಿ ಅಡ್ಡಾಡ್ತಿತ್ತಲ್ಲ, ಅದು ಏನ ಅಂತಾರಲ್ಲ ಅದ್ರ ಹೆಸರು?
ನನ್ನ ಮಗಳ ಜೋಡಿ ಅಡ್ಡಾಡಕ್ಕಿ ಆಕಿನ ಪಿಂಕಿ. ಯಾಕ ಬೇ, ಏನಾತ ಆಕಿಗೆ? ಯಾಕ ಆರಾಮಿಲ್ಲ ಬೇ? ನನ್ನ ಮಗಳು ನನಗೇನು ಹೇಳೇ ಇಲ್ಲಲ್ಲ.
ಏನ ಏನು ಗೊತ್ತಿಲ್ಲ ನಾರಂಗ್ ಮಾತಾಡಕತ್ತೇನ? ಅಯ್ಯ ಅಯ್ಯ, ಇಡೀ ಊರು ತುಂಬಾನ ಸುದ್ದಿ ಹಬ್ಬೈತಿ.
ಏನ್ ನನಗೆ ನಿಜವಾಗ್ಲೂ ನನಗಂತ ಗೊತ್ತಿಲ್ಲ. ಅಲ್ಲ ಕುಂತರ ಕುಂದ್ರ ಬೇ ಚಂತ ಹೇಳಿ ಏನನ್ನೋದು. ನಂದ್ ಎದಿ ಡವ ಡವ ಅನ್ನಕತ್ತಿ. ಯಾಕ ಏನಾತ ಹುಡುಗಿ ಪಾಪ?
ಅದ್ರ ಹಾರ್ ಹಿಡಿಲಿ ಅದನ್ನ, ಅದಕ್ಕೆ ಏನು ಪಾಪ ಅಂತಿ ಇವ? ಅಂತ ಮಕ್ಕಳು ಹಡಿದಕ್ಕಿನ ಅವಕನ ಓ ಸುಡುಗಾಡ್ದಾಗ ಇಟ್ಟು ಬರೋಕ್ ಬೆಂಕಿ ಹತ್ಲಿ ಅವಕನ.
ಯಾಕ ಬೇ ಏನಾತು? ಆಪತಿ ಬೈಯಾಕತ್ ಬಿಟ್ಟಿಯಲ್ಲ. ಅಲ್ಲ ಚಿಗವ, ಆ ಹುಡುಗಿ ಯಾಕೆ ಬೈಯಾಕತ್ತಿದಿ? ಅಲ್ಲ ಚಲೋ ಐತಿ ಬೇ ಅದು ಹುಡುಗಿ. ದಿನ ನನ್ನ ಮಗಳು ಅದು ಕೂಡ ಹೋಗುದಿಲ್ಲ ಕಾಲೇಜಿಗೆ.
ನಿನ್ನ ಮಗಳು ಅದು ಕೂಡ ಕಾಲೇಜ್ ಹೋಗೋ ಸಂಬಂಧ ನಿನಗೆ ಹೇಳಕಂತ ಬಂದೆ. ಎಲ್ಲದಾಳ ಕರೀಕಿನ್ ಅದಾಳ ಎಲ್ಲೆಲ್ಲರ ಗೌರಿ?
ಇಲ್ಲ, ಕಾಲೇಜಿಗೆ ಹೋಗ್ತೇನಂತ ಹೋದ್ಲಕ್ಕಿ. ಹೋದಾಕಿನ ಮಾತಾಡಿ ಬಂದ್ಲು. ಏನೈತೆ ನನಗೂ ಒಂದು ಗೊತ್ತಾಗವಲ್ದು. ಒದ್ರೇ ಒದ್ರಿದೆ ಬರ್ತಾನ ತಡಿಬೆ ಅಂತ ಹೋದ್ಲು.
ಏನು ಗೊತ್ತೈತೆ ನಿನಗೆ? ಅದು ಸಂಧ್ಯಾಗ ಮನಿ ಐತೆ ಅದು ಪಿಂಕಿ ಯಾರ್ದು. ಯವ್ವ, ಯಾವನ್ನ ಲವ್ ಮಾಡಿದ್ಲಂತಕಿ, ಲವ್ ಮಾಡಿ ಓಡಿ ಹೋಗ್ಯಾಳ ಅಂತ.
ಹಾ, ಏನ್ ಹೇಳಕತ್ತಿದಿ ಅಮ್ಮ ನೀನ? ಹೋಗುವೆ, ಆ ಹುಡುಗಿ ಅಂತ ಅದಲ್ಲ. ಹೊತ್ತು ಹೊಂಟ್ರೆ ನಮ್ಮ ಮನೆ ಬಕ್ಕಲಾಗ ಬರ್ತಿತ್ತು. ನನ್ನ ಮಗಳ ಜೋಡಿ ಎಂತ ಚಂದ ಆಡೋದು, ಕುಂದ್ರುದು, ತಿನ್ನುದು, ಉಣ್ಣುದು, ಕಾಲೇಜಿಗೆ ಹೋಗ್ತಿದ್ವು ಬರ್ತಿದ್ವು, ಕೂಡ ಅಭ್ಯಾಸ ಮಾಡ್ತಿದ್ವು. ಅಲ್ಲ ನನ್ನ ಮಗಳು ನನ್ನ ಮುಂದೆ ಒಂದ್ ಮಾತು ಹೇಳ್ತಿರ್ಕಿಲ್ಲ ಇಂಥದೆಲ್ಲ ಹಿಂಗಾಗೈತಿ ಬೇ ಅಂತ ಹೇಳಿ. ಇದೇ ಹೋಗೈತಿ ನನ್ನ ಮಗಳು.
ನಿನ್ನ ಮಗಳು ನಿನ್ನ ಮುಂದೆ ಹೇಳಾಳ ಬಿಟ್ಟಾಳ ನನಗೆ ಗೊತ್ತಿಲ್ಲ, ಆದ್ರೆ ಆಕೆ ಹುಡುಗಿದ್ ಮಾತ್ರ ಇಡೀ ಊರು ತುಂಬಾನ ಸುದ್ದಿ ಆಗೈತಿ. ನಾನು ನಿನಗೆ ಗೊತ್ತೈತೆ ಅಂತ ಕೇಳಾಕ್ ಬನ್ನಿ.
ಅಯ್ಯೋ ಅಯ್ಯೋ, ಹೌದಾ ಬೇ? ಯಾವನ್ ಜೋಡಿ ಹುಡುಗಳಂತ ಇವ?
ಅವ ಯಾವನ್ ಜೋಡಿ ಹುಡುಗಳ ಏನೈತೆ ಒಂದು ಸುದ್ದಿಲ್ಲ. ನಮ್ಮೂರ ನಾವ ಇರ್ಬೇಕಂಗಾರ ಅವನು ಒಟ್ಟು.
ಹೌದಾ? ಯವ್ವ ಏನೈತೇನವ ಯವ್ವ ಹಂಗಾರ.
ಎಂತೆಂಥ ಕಾಲ್ಮಾನ ಬಂತ ಇವ ಪಾಪ ಅವರು ಅವರಪ್ಪ ಅಂತಾವ ಮಾಡಿದ್ವಲ್ಲ ಏನಲ್ಲ. ಹೊತ್ತೊಂಟ ದುಡ್ಯಾಕ ಹೋಗು, ದುಡ್ಕೊಂಡ್ ತಿನ್ನಲಿ ಅನಿವಾರ್ಯ ಅವಕು. ನಮ್ ಇದೊಂದು ಹೆಣ್ಣು ಐತೆ ಅಂತ ಹೇಳಿ ಇದ್ರ ಹಾರಿಗೆ ಇದನ್ನ ಪಾಪ ಇಂಥ ಚಂದ ಓದಿಸ್ತಿದ್ವು. ಗೊತ್ತೈತಿಲ್ಲ ನಿನಗಾದ್ರೂ? ಮತ್ತೆ ಯಾವ್ದು ಕಡಿಮೆ ಮಾಡಿದ್ವು ಆಕಿಗೆ ಅವರು?
ಹೌದಾ ಚಿಗವ್ವ, ಹುಡುಗಿ ಬಾ ಚಂದ ನೋಡ್ಕೋತಿದ್ರು ಅವ್ರು, ಒಂದೇ ಹೆಣ್ಣೈತೆ ಅಂತ ಹೇಳಿ. ಆದ್ರೂ ಹಂಗ ಮಾಡಬಾರ್ದಾಗಿತ್ತು ಅದು. ಹಂಗ ಮಾಡ್ತಾ ಅದು ಹಾರ್ ಎಡಿಲಿ ಅದನ್ನ. ಇವ ನನ್ನ ಮಗಳದು ಹೆಸರು ಕೆಡದ ತೇವ ಏನ್ ಅಕ್ಕಿ ಜೋಡಿನ ಮೂರು ಹೊತ್ತು ಅಡ್ಡಾಡ್ತಿತ್ತು. ಇದು ಹೆಂಗ್ಸು ಒಂದ್ ಮಾತು ಹೇಳಿಲ್ಲ ನೋಡಿಕಿ. ಬರ್ಲಿ ತಡೀಕಿನ ಮಾಡ್ತಾನಿಕಿನ.
ಏನು ಅನ್ನಕ್ ಹೋಗ್ಬೇಡ, ಸುಮ್ಮನ ಚಂತೆ ವಿಚಾರಿಸ ಹೆಂಗ ಏನ್ತನ ಅಂತೇಳಿ. ಹಂಗೇನ್ರ ಮಾಡಾಕತ್ರ ಮದಿ ಫಿಕ್ಸ್ ಆಗೈತಲ್ಲ, ಕೊಟ್ಟು ಬಿಡತ್ತಾಗ ಮದಿ ಮಾಡ್ಬಿಡ್ರಲ್ಲ.
ಹ್ಞೂ ಚಿಗವ್ವ, ಮದ್ವಿ ಮಾಡ್ಕೊನಾಕತ್ತ ನಿನ್ನಟ್ ಓದ್ತಾನ ನಿನ್ನಟ್ ಓದ್ತಾನ ಅಂತ ನಿಂತು ಬಿಟ್ಟಾಳವ. ಈಕೆ ಬೇಕಿ ಒಪ್ಕೊಂಡಾಳ ಬಿಡು, ಮದ ಅವನ್ನ ಮದ್ವಿ ಮಾಡ್ಕೋತಾನ ಅಂತಾಳ ನಮ್ಮ ತಮ್ಮನ್ನ. ಹಂಗೇನಿಲ್ಲ, ನನ್ನ ಮಗಳು ಶಾನೆ ಐತ್ವಾ. ಆದ್ರೆ ಯಾವ ಎಲ್ಲಾರ ಒಂದ್ ಮಾಡೋದಿರ್ಲಿ. ಈಗ ಆಕಿ ಈಕಿ ಕೂಡ ಅಡ್ಡಾಡ್ತಿದ್ರಲ್ಲ, ಈಕಿದ ಹೆಸರು ಸದ್ಯಕ್ಕೆ ಹಾಳಾಕತ್ ನೋಡು. ಅದ್ರ ಪಿಂಕಿ ಹಂಗಿದ್ರಕಿಲ್ಲ ಬಿಡ ಇವ. ಏನನವ ಇವ, ನನಗಂತ ಒಂದು ಅರ್ಥ ಆಗವಲ್ದು. ಪಾಪ ಅವರಪ್ಪ ಅವರು ಹೆಂಗ್ ಮಕ ತೋರಿಸ್ತಾವ ಇವ ಮಂದಿಗೆ.
ಅವ್ರಪ್ಪಂತ ಏನು ಅದ್ರ ಕತಿನ ಮುಗ್ದತ್ವ ಪಾಪ. ಹೋಗಿದ್ದೆ ನಾನು, ಹೋಗಿ ಮಾತಾಡ್ಸಿ ಬಂದೆ. ಏನು ಬಿಡಪ್ಪ, ಮತ್ತೆ ಯಾರು ಮಾಡ್ಲಂತದ್ ಮಾಡಿಲ್ಲ ಏನಿಲ್ಲ. ಆಕೆ ಬೇಕಾದವನ್ನ ನೋಡ್ಕೊಂಡು ಹೋಗಾಳ, ನೀವಾದ್ರೂ ಮತ್ತೆ ಮದುವೆ ಮಾಡಬೇಕಾಗಿತ್ತಾ? ಆಕೆ ಬೇಕಾದವನ್ನ ನೋಡ್ಕೊಂಡು ಹೋಗಾಳ, ನೀವ್ ಯಾಕೆ ಚಿಂತೆ ಮಾಡ್ತೀರಿ? ಸತ್ತಾಳ ಕೈ ಬಿಟ್ಬಿಡ್ರಿ ಅಂತ ಹೇಳ್ಬಿಟ್ಟೆ ನಾನಂತಿ.
ಅಲ್ವೇ ಚಿಗವ್ವ, ನಂಬಿ ತಂದೆ ತಾಯಿ ಮಕ್ಕಳನ್ನ ಓದ್ಸೋದು ಬೆಳೆಸೋದು ಇದೆಲ್ಲ ಥರ ಮಾಡ್ತಾವ. ಇವು ಹಿಂಗೆ ಮಾಡಿಬಿಟ್ರೆ ಏನು ಮಾಡ್ಬೇಕು ಯವ್ವ ಇವಕ್ಕೆ? ಮಗ ಯವ್ವ, ಏನು ಒಂದು ತಿಳಿಲಂಗ ಆತ ಬಿಡುವ. ನೀ ಹೇಳಿದ್ ನನಗೊಂಥರ ಸಿಡ್ಲು ಹೊಡೆದಂಗ ಆತ ಬಿಡ ಚಿಗವ್ವ ಇದು. ಅಂತ ಹುಡುಗಿ ಅಲ್ವೇ, ನನಗೆ ನೀ ಹೇಳಾಕತ್ತಿ ಅಂದ್ರೆ ನಂಬಕ್ ಆಗವಲ್ದು. ಅಲ್ಲ, ಏನ ನೋಡು ಓಡ್ ಹೋಗಿದ್ದಿತ್ತೆ ಯವ್ವ, ಮುಂದಿನ ಜೀವನ ಇಷ್ಟಕ್ಕೆ ಮುಗಿತ ಈಗ ಹೋಗ್ಬಿಟ್ರಕಿ ಇರುದ ಮುಂದೆ ಜೀವನ. ಆ ಹುಡುಗನ ಮನ್ಯಾಗ ಒಪ್ಕೋತಾರೋ ನಿಲ್ಲೋ, ಈ ಥರ ಓಡಿ ಹೋಗೈತೆ ಅನ್ನಕತ್ತೀವಿ. ಏನೈತೆನವ ಯವ್ವ, ನಮ್ ಗೌರಿ ಬರ್ಲಿ ತಡಿ ವಿಚಾರ್ಸೋನಕಿನ್. ಯವ್ವ, ಏನ್ ಮಾಡಕತ್ತಿ?
ನಿನ್ ಮಗಳು ಬಂದ್ ಕಾಣಿಸತಿ, ಆಕಿ ಮುಂದೆ ನಮ್ಗೆ ಗೊತ್ತೈತಿ ಅಂತ ಹೇಳಕ್ ಹೋಗ್ಬೇಡ, ಹಂಗ ಮಾತಾಡ್ಸಕಿನ್.
ಹ್ಞೂ ಆಯ್ತು ತಡಿ ಚಿಗವಾಗ, ಬರ್ಲಿ ಮಾತಾಡ್ಸೋನಕಿನ್. ಅಲ್ಲ ಗೌರಿ, ಎಲ್ಲಿ ಹೋಗಿದ್ದೇವ ಇಷ್ಟ ಮಟ್ಟ? ಯವ್ವ, ಕಾಲೇಜಿಗೆ ಹೋಗ್ಬೇಕಂತ ಹೋದ್ನಿ, ಯಾಕೋ ಒಂಥರ ಬೇಜಾರಾತ್ ಬಿಡುವೆ. ಹಿಂಗ ಮತ್ ಬ್ಯಾಡ ಅಂತ ನಾನು ವಾಪಸ್ ಬಂದೆ. ಪೀರಿಯಡು ಎರಡ ಇದ್ವಾ, ಬೇಡ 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 ಕಣ ಅಂತ ಬಿಟ್ಟು ಬಂದೆ. ಅಲ್ಲ, ನಿಮ್ಮ ಅಪ್ಪ ನಿನ್ ಕಾಲೇಜಿಗೆ ಕಳ್ಸೋದು, ಹಿಂಗ್ ಹೋಗೋದು ಮನೆಗೆ ಬರೋದು ಮಾಡಾಕ ಚಂತಿ ಕಲ್ತ್ ಬರ್ಬೇಕಿಲ್ವಾ? ಏನ್ ಎರಡು ಪೀರಿಯಡಿಗೆ ಏನಕ್ಕಿತ್ತು, ಕುಂತ್ ಬಂದ್ ಬಿಡ್ಬೇಕಿಲ್ಲ? ಹ್ಮ್, ಯಾಕೋ ಮನ್ಸಿಗೆ ಬೇಜಾರಾತ್ ಬಿಡವ. ಮನ್ಸಿಗೆ ಬೇಜಾರಾತ? ಯಾಕ, ಏನಾತು? ಯಾಕೂ ಇಲ್ಲ, ಹಂಗ ಯಾಕ ತಲೆನೋವು ಯಾಕತತಿ? ತಲೆನೋವು ಯಾಕತತಿ? ದವಾಖಾನಿಗಾರ ಹೋಗು ನಂಗಾರ. ನಿಂದೊಳೆ ಕತಿವೆ ಅಲ್ಲ, ಇಟ್ಟಿಟ್ಟಕ ದವಾಖಾನಿಗೆ ಹೋಗ್ತಾರನ? ಯಮ್ಮ, ಊಟ ಅದು ಮಾಡಿ ಇಲ್ಲವೇ?
ಹ್ಞೂ, ಊಟ ಆಗೈತಿವ. ಹ್ಮ್, ಮತ್ತೆ ನಿನ್ ಗೆಳತಿಲ್ಲದ ಕಾಣವಲ್ಲ?
ಹ್ಮ್, ಹಂಗಿದ್ರು ನಿಮ್ಗೆಲ್ಲ ವಿಷಯ ಗೊತ್ತಿದ್ದಂಗ ಆತು. ಇನ್ನು ನಾ ಮುಚ್ಚಿಟ್ಟೇನ್ ಮಾಡ್ಲಿ? ಎಲ್ಲ ವಿಷಯ ಏನಲ್ಲೇ ಅದ, ನನಗತಿ ಏನು ಗೊತ್ತಿಲ್ವಾ? ಯಮ್ಮ, ನಿಂಗ್ ಗೊತ್ತೈತೇನ್ ಬೇ?
ಅಲ್ಲ, ನೀ ಏನ್ ಹೇಳಕತ್ತೀಯ ಒಂದು ತಿಳಿತಿಲ್ಲ ನನಗೆ. ಅಲ್ಲ, ಏನದು ಗೊತ್ತಾಗೋದು?
ಯವ್ವ, ನನ್ ಗೆಳತಿ ಪಿಂಕಿ ಅದಾಳಲ್ಲ. ಯಾಕ, ಏನಾತ ಪಿಂಕಿಗೆ? ಹೌದು, ಇವತ್ತು ಬಂದೇ ಇಲ್ಲ ನಿನ್ ಕರೆಯಾಕ, ಒಬ್ಬಕ್ಕೆ ಹೋಗಿದ್ದೆ ನೀನು? ಯಾಕ, ಏನಾತ, ಅಳಾಕತ್ತಿಲ್ಲ? ಯವ್ವ, ನನ್ ಗೆಳತಿ ಪಿಂಕಿ ಅದಾಳಲ್ಲ, ಆಕಿ ಒಂದ್ ಹುಡುಗನ್ ಲವ್ ಮಾಡಿದ್ಲು, ಆ ಹುಡುಗನ್ ಜೋಡಿ ಓಡ್ ಹೋಗ್ಬಿಟ್ಟಾಳಂತ. ಏನ್ ಹೇಳಕತ್ತಿಲ್ಲ ನೀನು? ಅಲ್ಲ, ಮತ್ತ ಇಷ್ಟ ದಿನ ನನ್ ಮುಂದೆ ಹೇಳೇ ಇಲ್ಲ ಆಕಿ ಲವ್ ಮಾಡತ್ತಿದ್ಲ ಅಂತ ಹೇಳಿ. ನನಗ್ ಗೊತ್ತಾಗೋದ ಮಣ್ಣೆ ಗೊತ್ತಾಗೈತಿ. ನಾನು ಆದ್ರೂ ಆಕಿಗೆ ಹೇಳಿದೆ, ನೀನು ಲವ್ ಮಾಡಕ್ ಹೋಗ್ಬೇಡ, ಅವ್ನ್ ಸರಿ ಇಲ್ಲ ಅಂತ ಹೇಳಿ. ಆದ್ರೂ ಆಕಿ ನನ್ನ ಮಾತ ಕೇಳಲಿಲ್ಲ, ಗೊತ್ತೈತೇನ? ಅಲ್ಲ, ನೀನು ನಾವ್ ಇದಕ್ಕೆ ಕಳ್ಸಿದ್ದೇನೆ, ಓದುದು ಬರಿದು ಮಾಡ್ಲಿ ಚಂತೆಗೆ ಅಂತ ಹೇಳಿ ನಾವು ಕಳ್ಸಿದ್ರೆ ಲವ್ ಗಿವ್ ಮಾಡ್ಕೊಂಡು ಆಕೆನೋ ಓಡ್ ಹೋದ್ಲು. ಈಗ ನಿನ್ ಸುಮ್ಮನೆ ಬಿಡ್ತಾರಂತೆ ಮಂದಿ? ಅಯ್ಯೋ, ಈಗ ಹೆಂಗದಾಳೋ ಏನಾಯ್ತು, ಗೆಳತಿಯರಿಬ್ರು ಕೂಡ ಇರ್ತಿದ್ರು ಮೂರ್ ಹೊತ್ತು ಅಂತ ಹೇಳಿ. ಮೊದ್ಲೇ ನಮ್ಗ ಆಗ್ಲದ ಮಂದಿ ಬಾಳ ಐತಿ. ಇಂಥ ವಿಷಯ ಸಿಕ್ಕರ್ ಕೇಳ್ತೀಯ? ನನ್ನ ಬಗ್ಗೆ ಯಾವಕ್ಕಿರ ಏನಾರ ಮಾತಾಡ್ಲಿ, ಆಕಿನ ಉಸುರ ಇಲ್ಲ, ಹಂಗ ಮಾಡಿಬಿಡ್ತಾನೆ ಅಲ್ವೇ? ಆಕೆ ಓಡ್ ಹೋದ್ರ ನಾ ಏನ್ ಮಾಡ್ಲಿ? ಅಷ್ಟಾಗಿ ಆಕಿಗೆ ಹೇಳಿದ್ ನಾನು ಪಿಂಕಿಗೆ, ಅಲ್ಲೇ ನೀನು ಇವನ್ ಲವ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ನಿಮ್ಮಪ್ಪ ನಮ್ಮ ಯಾರನ್ನಾರ ಮದ್ವಿ ಮಾಡಿದ್ರೆ ಮದ್ವಿ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಬಿಡು ಅಂತ ಅಂದ್ಬಿಟ್ಟು ಒಟ್ಟೆ ಇದು ಸರಿ ಇಲ್ಲ ಅಂತ ಹೇಳೇನ್ ನನಕಿಗೆ. ನನ್ ಮಾತು ಕೇಳಲಿಲ್ಲ, ನಾನಾರ ಏನ್ ಮಾಡ್ಲಿ? ಅಲ್ಲ, ಗೆಳತಿಯಾರು ಕೂಡೆ ಕುಂದಿರ್ತಿದ್ವಿ, ಕೂಡೆ ನಿಂದಿರ್ತಿದ್ವಿ ಹಂಗಂತೇಳಿ ಆಕಿ ಲವ್ ಮಾಡಿದ್ದು ಬಿಟ್ಟಿದ್ದು ನನ್ ಮುಂದೆ ಹೇಳ್ಬೇಕು ಅಂತ ಏನ್ರ ಐತನ? ಹೇಳಿದ್ಲು ಬಿಡು, ಇಲ್ಲ ಅಂತ ಅನ್ನಂಗಿಲ್ಲ. ಹಂಗಂತ ಹೇಳಿ ನಾನು ಹುಡುಗ ಸರಿ ಇಲ್ಲ ಅಂತ ಹೇಳೇನಲ್ವೇ? ನೀ ಯಾಕೆ ನಾನು ಗೌರಾಯ್ಸಾಕತ್ತಿದಿ?
ಅಲ್ಲ, ಆಕೆ ಹೆಂಗಂತಾಳ ಈಕ ಹಿಂಗಂತಾಳ ಅಂತೇಳಿ ಯಾರನ್ನು ಮಾತಾಡ್ಸೋದು ಬೇಡ, ಯಾರ ಗೆಳತಿಯರನ್ನ ಮಾಡ್ಕೋಬಾರ್ದನೆ. ಅವ್ರವ್ರು ಹೆಂಗ ಹೆಂಗಿರ್ತಾರ ಅವ್ರಿಗೆ ಗೊತ್ತಿರೋದಿಲ್ಲ, ನಮ್ ಬಗ್ಗೆ ಮಾತಾಡ್ತಾರ. ಅಲ್ಲ, ನಿನ್ನ ಮಗಳು ಯಾರಾದ್ರೂ ಹಿಂಗದಾಳು ಅಂತ ಅನ್ಲಿ, ಅವಾಗ ನೀ ನನ್ ಬಗ್ಗೆ ಮಾತಾಡು. ಯಾವೇಕಿರೆ ಅನ್ಲಿ ನೀ ಹಿಂಗ ಹಂಗ ಅಂತೇಳಿ, ಆಕಿನ ಏನಿಲ್ಲ ಆಕಿನ. ಅವಾಗ ಮಾತಾಡ್ತಾನಕಿ ಜೋಡಿ, ಈಗ ಮಾತಾಡೋದಿಲ್ಲ ನಾನು. ಇವ ಹೋಗ್ಲಿ ಬಿಡು, ಯಾರ ಹಂಗ ಹಿಂಗ ಅಂದ್ರೆ ನೀ ಅವ್ರನ್ನ ಬಿಟ್ಟೇನ? ನೀರ್ ಇಳಿಸಿ ಕೈ ಬಿಡ್ತಿ ಅವ್ರನ್ನ. ಅಲ್ಲವ, ಆದ್ರೂ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರ ತಂಗಿ. ಈಗ ಇವ ನನಗರ ಏನ ಮಾಡ್ಬೇಕನ್ನೋದು ತಿಳಿವಲ್ದು. ಅಲ್ಲ ಇವ, ನೀ ಇನ್ನೊಬ್ರ ಬಗ್ಗೆ ಯಾಕೆ ಬೇಜಾರ್ ಮಾಡ್ಕೊಳಕತ್ತೀವಿ? ಆಕೆ ಹೋದಾಕ ಹೋದ್ಲ, ಅಷ್ಟಾಗಿ ಆಕಿ ಹೇಳಿದ್ದೆ ನಾನು, ಇದನ್ನೆಲ್ಲ ಮಾಡಕ್ ಹೋಗ್ಬೇಡ ಚಂತೆ ಓದು, ಇಲ್ಲ ಅಂತ ನಿಮ್ಮಪ್ಪ ನಿಮ್ಮವ್ವ ತೋರ್ಸಿದ ಹುಡುಗನ್ ನೋಡ್ಕೊಂಡು ಮದುವೆ ಮಾಡ್ಕೊಂಡು ಹೋಗು ಅಂತೇಳಿ. ನನ್ನ ಮಾತಾಕಿನೂ ಕೇಳಲಿಲ್ಲ. ಅಲ್ಲ, ಇದನ್ನ ಮನೆಗೆ ಬಂದು ಹೇಳು ಅಂತ ಆಗಿ ಓಡೋಕೊಳ್ಳ ನನಗರ ಏನ್ ಗೊತ್ತು? ಗೊತ್ತಿದ್ರೆ ನಾ ಹೋಗಿ ಅವ್ರಪ್ಪ ಅವ್ರ ಅವನ ಮುಂದೆ ಅವತ್ತ ಹೇಳ್ಬಿಡ್ತಿದ್ದೆ, ನಿಮ್ಮ ಮಗಳು ಹಿಂಗ್ ಮಾಡಾಕತ್ತಾಳ ಅಂತೇಳಿ. ಆ ಹೆಂಗದಾನೋ ಈಕೆ ನಾವು ನೋಡಿ ಓಡ್ ಹೋದ್ಲು, ನನಗಂತಿ ಒಂದು ಗೊತ್ತಿಲ್ಲ.
ಹೌದನವ, ಹೋಗ್ಲಿ ಬಿಡು, ಹಾಳಾದಕ್ಕೆ ಹೋದಾಕ ಹೋದ್ಲು, ಹೊಳ್ಳಿ ಬರ್ಲಂಗ ಅತ್ತ ಹೋಗ್ಬೇಕಿ. ಪಾಪ ತಂದೆ ತಾಯಿ ಮಕ ನೋಡಿದ್ರೆ ಇವ ಜೀವ ಮರಾ ಮರ ಅಂತತಿ. ಹಡಿದು ಮತ್ತೆ ಇವಕ್ಕನ್ ಜೋಪಾನ ಜತ್ನ ಮಾಡಿ ಇಂಥದೊಂದು ಕೇಳ್ಬೇಕು ಇವ್ರದ್ದು.